ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಮೇರು ಕಿರೀಟವಾಗಿರ್ತಕ್ಕಂತಹ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮಶಿಷ್ಯರಾಗಿರ್ತಕ್ಕಂತಹ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ತೊಂಬತ್ಮೂರನೇ ತೊಂಬತ್ಮೂರನೆಯ ಪುಣ್ಯಾರಾಧನೆಯ ಭವ್ಯ ಸಪ್ತಾಹ ಕಾರ್ಯಕ್ರಮ, ಅದರೊಂದಿಗೆ ಸರ್ವಧರ್ಮಗಳ ಸಮನ್ವಯ ಬೃಹತ್ ಏಕತಾ ಸಮಾವೇಶ ಇದೇ ತಿಂಗಳು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಜಮಖಂಡಿ ತಾಲೂಕಿನ ಹಿಪ್ಪರಗಿಯ ಪುಣ್ಯ ಕ್ಷೇತ್ರದಲ್ಲಿ ಸಪ್ತಾಹ ನೆರವೇರ್ತಾ ಇದೆ. ಆ ಸಪ್ತಾಹದ ನಿಮಿತ್ತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಬೇರೆ ಬೇರೆ ಹಲವಾರು ಗ್ರಾಮಗಳಿಂದ ಆಗಮಿಸ್ತಕ್ಕಂಥ ಪಾದಯಾತ್ರೆ, ಅದರೊಂದಿಗೆ ವಿವಿಧ ಧಾರ್ಮಿಕ ಚಟುವಟಿಕೆಗಳ ಕುರಿತು ಒಂದು ಪತ್ರಿಕಾ ವರದಿಗೋಷ್ಠಿಯನ್ನು ಇವತ್ತಿನ ದಿನ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳಾಗಿರ್ತಕ್ಕಂತಹ ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರ ದಿವ್ಯ ಸಾನ್ನಿಧ್ಯದ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಸರ್ವ ಪತ್ರಿಕಾ ಬಂಧುಗಳು ಹಾಗೂ ದೃಶ್ಯ ಮಾಧ್ಯಮ ಬಂಧುಗಳಿಗೆ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳ ವತಿಯಿಂದ ಹಾಗೂ ಸರ್ವ ಗುರುಬಂಧುಗಳ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪ್ರಥಮದಲ್ಲಿ ಖುಷಿ ಕೊಡ್ತಕ್ಕಂಥ ಸಂಗತಿ, ಜಮಖಂಡಿ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಿಪ್ಪರಗಿ ಗ್ರಾಮವನ್ನ ಬನಹಟ್ಟಿ ಮತ್ತು ತೆರದಾಳ್ ಮತಕ್ಷೇತ್ರ ತಾಲೂಕಿಗಿತ್ತು, ಮತ್ತೆ ಮರಳಿ ಅದು ನಮ್ಮ ತಾಲೂಕಿಗೆ ಬರಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಬಹಳ ಶ್ರಮಪಟ್ಟು ಇವತ್ತಿನ ದಿವಸ ನಮ್ಮ ಎಲ್ಲ ಇಂಚಗೇರಿ ಸಂಪ್ರದಾಯ ಗುರುಬಂಧುಗಳು ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ. ಮತ್ತೆ ಆ ತಾಲೂಕು ನಮ್ಮ ಜಮಖಂಡಿ ತಾಲೂಕು ಹಿಪ್ಪರಗಿ ಗ್ರಾಮವನ್ನು ತಂದು ಕೊಟ್ಟಿರ್ತಕ್ಕಂಥ ನಾಗೇಶಣ್ಣ ಜತ್ತಿಯವರಿಗೆ ಪ್ರಭುಜಿ ಮಹಾರಾಜರಿಂದ ಒಂದು ಅಭಿನಂದನೆ ಕೋರಿ ಒಂದು ಸಣ್ಣ ಸತ್ಕಾರ ಕಾರ್ಯಕ್ರಮ. ಬರ್ರಿ ಮಹಾರಾಜ, ಈ ಕಡೆ ಬನ್ನಿ. ಇಲ್ಲಿ ಜಮಖಂಡಿ ಜಮಖಂಡಿ ಬರ್ತಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಹಿಪ್ಪರಗಿ ಸಂಗಮೇಶ್ವರ ಪುಣ್ಯಕ್ಷೇತ್ರದಲ್ಲಿ ಯಾವ ಯಾವ ಕಾರ್ಯಕ್ರಮಗಳು ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಕಾರ್ಯಕ್ರಮಗಳಾಗತ್ತೆ ಅಂತಕ್ಕಂತಹ ಸಂಪೂರ್ಣ ಮಾಹಿತಿಯನ್ನ ಪೂಜ್ಯ ಸದ್ಗುರುಗಳು.